ಏನಕ್ಕೆ ಹಮ್ಮಿಕೊಂಡಿದ್ವಿ ಪ್ರತಿಭಟನೆಯನ್ನು ಅಂತಂದ್ರೆ, ಸಾಮಾನ್ಯ ಜನರ ಹಕ್ಕುಗಳಿಗೋಸ್ಕರ, ಮುಂದಿನ ಜನರೇಷನ್ ಅಭಿವೃದ್ಧಿ ಬೇಕು, ಪಂಚಾಯಿತಿಯಲ್ಲಿ ಸರ್ಕಾರದ ಹಣ ದುರುಪಯೋಗ ಆಗ್ತಾ ಇದೆ, ಇದೆಲ್ಲ ಆಗ್ಬಾರ್ದು, ಲಂಚ ಮುಕ್ತ ಆಗ್ಬೇಕು ಅಂತೇಳಿ ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ನಾವು ಕೆಲವೊಂದು ಹೆಸರುಗಳನ್ನ ನಾವು ಮಾತಾಡೇ ಇರೋದಿಲ್ಲ. ಅಂದ್ರೆ ಅವರಾಗಿ ಅವರೇ ಕುಂಬಳಕಾಯಿ ಕಲರ್ ಯಾರು ಅಂತಂದ್ರೆ ಭುಜ ಮುಟ್ಟು ನೋಡ್ಕೊಂಡಾಗೆ ಆ ಕಾರ್ಯಕ್ರಮವನ್ನು ಅಡ್ಡಿಪಡಿಸ್ತಾರೆ. ಕಡದನಮರಿ ಗ್ರಾಮ ಪಂಚಾಯಿತಿಯಲ್ಲಿ ಹದಿಮೂರು ಗ್ರಾಮಗಳಿದ್ದಾವೆ. ಹದಿಮೂರು ಗ್ರಾಮಗಳಿಂದನೂ ಅನೇಕ ಜನರು ಬೆಳಗ್ಗೆ ಹತ್ತುವರೆಗೆ ಪ್ರತಿಭಟನೆ ಘೋಷಣೆ ಮಾಡಿದ್ವಿ. ಆ ಸಮಯಕ್ಕೆ ಬರ್ತಾ ಇರ್ಬೇಕಾದ್ರೆ ಯಾರು ನಮ್ಮ ವಿರುದ್ಧವಾಗಿ ಅಲ್ಲಿ ಪ್ರೆಸ್ ಮೀಟ್ನ ಕೊಟ್ಟಿದ್ದಾರೆ, K V B R K V Byreddy. ನಾವು ಗೌರವವಾಗಿ ಮಾರನೇ ದಿನ ವಿಡಿಯೋ ಮಾಡಿದೀವಲ್ವಾ, ಆ ಥರ ಆತನಿಗೆ ಯಾರು ಗೌರವ ಕೊಡೋದಿಲ್ಲ. ಆತನ ದಾಸಪ್ಪ ಅಂತ ಕರೆಯೋದು, ಆತನ ಕಡದನಮರಿ ದಾಸಪ್ಪ ಅಂತ ಕರೆಯೋದು. K V B R Byreddy ಅಂತ ಯಾರು ಗೌರವ ಕೊಡಲ್ಲ. ನಾವು ಗೌರವವಾಗಿ ಬನ್ನಿ ನೀವು ನಾವು ಪ್ರತಿಭಟನೆಗೆ ಏನೋ ಅಡ್ಡಿಪಡಿಸಿದ್ದು ಅಲ್ಲದೆ ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಅವರು ಹೇಳ್ಕೊಂಡಿರ್ತಾರೆ, ಡಿಬೇಟಿಗೆ ಬನ್ನಿ, ಚಿಂತಾಮಣಿ ಪ್ರೆಸ್ ಮೀಟ್ ಅಲ್ಲಿ ಪ್ರೆಸ್ ಕ್ಲಬ್ ಅಲ್ಲಿ ಪ್ರೆಸ್ ಮೀಟ್ ಮಾಡ್ತೀವಿ, ಡಿಬೇಟಿಗೆ ಬನ್ನಿ ಯೋಗ್ಯತೆ ಇದ್ರೆ ಅಂತೇಳಿ ಮಾತಾಡಿದ್ರು. ನಾವು ಮಾರನೇ ದಿನ ಇಪ್ಪತ್ತೇಳನೇ ತಾರೀಕೆ ಅವ್ರಿಗೆ ಸವಾಲನ್ನ ಸ್ವೀಕರಿಸಿದ್ವಿ. ನಿಮಗೂ ನಿಜವಾಗ್ಲೂ ನೀವು ಏನೋ ಧರ್ಮಬದ್ಧವಾಗಿ ಕಾನೂನುಬದ್ಧವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಮಾಡಿ ಅಂತೇಳಿ ಡಿಬೇಟ್ನ ನಾವು ಕೇಳ್ಕೊಂಡಿದ್ವಿ. ಆದ್ರೆ ಅವರು ವಿಫಲರಾಗಿದ್ದಾರೆ. ಅವರು ಇದುವರೆಗೂ ಯಾವುದೇ ರೀತಿಯ ಸೂಚನೆ ಕೊಟ್ಟಿಲ್ಲ ಯಾವತ್ತು ಡಿಬೇಟು ಅನ್ನೋದು. ಯಾಕೆಂದ್ರೆ ಅವ್ರಿಗೆ ನ್ಯಾಯಬದ್ಧ ಅಂದ್ರೆ ಗೊತ್ತಿಲ್ಲ, ಧರ್ಮಬದ್ಧ ಅಂದ್ರೆ ಗೊತ್ತಿಲ್ಲ, ಕಾನೂನು ಚೌಕಟ್ಟಿನಲ್ಲಿ ನಡೆಯೋದು ಗೊತ್ತೇ ಇಲ್ಲ ಅವ್ರಿಗೆ. ಹಾಗಾಗಿ ಅವ್ರು ಇದುವರೆಗೂ ಡಿಬೇಟ್ನ ಅನೌನ್ಸ್ ಮಾಡಿಲ್ಲ. ನಾವು ಇವತ್ತು ಕೂಡ ರೆಡಿ ಇದ್ದೀವಿ. ನಾನು ವಿಡಿಯೋದಲ್ಲಿ ತಿಳಿಸಿದ್ದೆ, ಮೂರು ಜನಕ್ಕೆ ಅವಕಾಶ ಇರುತ್ತೆ, ಇಬ್ರು ಮಾತಾಡ್ಬೋದು, ಒಬ್ರು ಡಾಕ್ಯುಮೆಂಟ್ ಸಪೋರ್ಟ್ ಮಾಡ್ಬೋದು ಅಂತ. ನಾವು ಇವತ್ತಿಗೂ ರೆಡಿ ಇದ್ದೀವಿ. ಅವ್ರಿಗೆ ಏನು ಯೋಗ್ಯತೆ ಇಲ್ಲ ಅಂದ್ರೆ ಚಿಂತಾಮಣಿಯಲ್ಲಿ ಡಿಬೇಟ್ ಮಾಡೋದಕ್ಕೆ ನನಗೆ ಯೋಗ್ಯತೆ ಇದೆ. ಯಾವ ಭಾನುವಾರ ಬೇಕಾಗಿದ್ರು ಚಿಕ್ಕಬಳ್ಳಾಪುರ ಪ್ರೆಸ್ ಕ್ಲಬ್ ಅಲ್ಲಿ ಡಿಬೇಟ್ ಮಾಡೋಣ. Dasappa, Kadadanamari Dasappa K V B R ಮತ್ತು ಚೌಡಪ್ಪ ಡಿಬೇಟ್ ಅಲ್ಲಿ ಮಾತಾಡ್ಬೇಕು, ಇಬ್ರು ಮಾತಾಡ್ಬೇಕು. ಇನ್ನೊಬ್ರು ಯಾರಾದ್ರೂ ಸರಿ ಡಾಕ್ಯುಮೆಂಟ್ಸ್ ನ ಕೊಡಬಹುದು. ನೀವು ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ ಡಿಬೇಟ್ಗೆ. ನನ್ನ ಹತ್ರ ಡಾಕ್ಯುಮೆಂಟ್ಸ್ ಎಲ್ಲ ಇದೆ, ನೀವು ಮಾಡಿರ್ತಕ್ಕಂಥ ಕ್ರಮಗಳು ನಾನು ತರ್ತೀನಿ. ನೀವು ಏನೇನು ದುರುಪಯೋಗ ಮಾಡಿದೀರಾ, ಎಷ್ಟು ಕೆಲಸಗಳನ್ನ ದುರುಪಯೋಗ ಮಾಡಿಕೊಂಡು ನೀವು ದುಡ್ಡನ್ನು ಹೊಡ್ಕೊಂಡಿದ್ದೀರಾ, ಅಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದೀರಾ, ಎಲ್ಲ ಡಾಕ್ಯುಮೆಂಟ್ ಡಾಕ್ಯುಮೆಂಟ್ಸ್ ನನ್ನ ಹತ್ರ ಇದಾವೆ. ಯಾವತ್ತು ಬರ್ತೀರಾ ಹೇಳಿ? ಇವತ್ತಿಂದ ಸ್ಟಾರ್ಟ್. ಒಂದು ವರ್ಷ ಬೇಕಿದ್ರೆ ಟೈಮ್ ತೆಗೆದುಕೊಳ್ಳಿ. ಚೌಡಪ್ಪ ಮತ್ತೆ K V B R Dasappa, Kadadanamari Dasappa ಮಾತಾಡ್ಬೋದು ಡಿಬೇಟ್ ನಲ್ಲಿ, ಅವಕಾಶ ಇರುತ್ತೆ. ನಾನ್ ನಡ್ಸ್ಕೊಡ್ತೀನಿ ಧರ್ಮಬದ್ಧವಾಗಿ, ನ್ಯಾಯಬದ್ಧವಾಗಿ, ಕಾನೂನು ಚೌಕಟ್ಟಿನಲ್ಲಿ ಚಿಕ್ಕಬಳ್ಳಾಪುರ ಪ್ರೆಸ್ ಕ್ಲಬ್ ಅಲ್ಲಿ ನಾನು ಮಾಡ್ಕೊಡ್ತೀನಿ ನಿಮ್ಗೆ ವ್ಯವಸ್ಥೆಯನ್ನ. ಬನ್ನಿ ಕುತ್ಕೊಳ್ಳಿ, ಡಿಬೇಟ್ ನಲ್ಲಿ ಆನ್ಸರ್ ಮಾಡಿ ನೀವು ಕ್ವಶನ್ಸ್. ನೀವು ಕೇಳ್ತಕ್ಕಂಥ ಕ್ವಶನ್ಸ್ಗೆ ನಾವೆಲ್ಲ ಕ್ವಶನ್ಸ್ಗೂ ರೆಡಿ ಇದೀವಿ.
ಕುಂಬಳಕಾಯಿ ಕಲ್ಲ ಯಾರಂತಂದ್ರೆ ಎದೆ ಮುಟ್ಟು ನೋಡ್ಕೊಂಡಿರ್ತಕ್ಕಂಥ ದಾಸಪ್ಪನೇ. ಬಾ ಚಿಕ್ಕಬಳ್ಳಾಪುರಕ್ಕೆ, ಯಾವ ಭಾನುವಾರ ಬೇಕಿದ್ರು ನೀನ್ ಬಾ, ನಾನು ರೆಡಿ ಮಾಡ್ಕೊಡ್ತೀನಿ ಪ್ರೆಸ್ ಮೀಟು. ಡಿಬೇಟ್ ಮಾಡೋಣ ಬಾ. ತಾಕತ್ತಿದ್ಯಾ, ಯೋಗ್ಯತೆ ಇದೆಯಾ?